ಹೌದು.
ಕೇಳಿ ತೆಳಗಿನ ನುಡಿ ಏನಂದಾಳ?
ಆಹಾ.
ತಂದಿ ಉದರದಿಂದ ಬಿಂದು ಹೊರಡತಿದ್ದ ಬ್ರಹ್ಮಲಾಡಿ ಇಡದ.
ಅಲ್ಲಿ ಯಾಕೆ ಬಂದ ನಮ್ಮ ಅಪ್ಪ?
ಮತ್ತ ಅಲ್ಲ್ಯಾರ ಯಾರು ಇಲ್ಲ ಅಲ್ಲಿ.
ಆಹಾ.
ಕೆಳಗಿನ ಸಾಲಿನ್ಯಾಗರ ತಂದಿ ಉದರದಿಂದ ಬಿಂದು ಹೊರಡತಿದ್ದ ಬ್ರಹ್ಮಲಾಡಿ ಇಡದ.
ಹೌದು.
ತಾಯಿ ಉದರದೊಳಗೆ ಅಣುರೇಣದಷ್ಟು ಬಿಂದು ಬಿತ್ತ ಸಿಡದ.
ಹೌದು.
ನೋಡ್ರಿ.
ಹೆಂಗ್ರಿ?
ಬೆಳಸು ಮಾಸ್ತರ ಬ್ಯಾರೆ ಮಾತು ಮಾತಾಡ್ತಾನ.
ಹೌದು.
ಹಾಡು ಹೆಣ್ಮಕ್ಳು ಬ್ಯಾರೆ ಹಾಡ ಹಾಡಾಕ್ತಾರ.
ಬ್ಯಾರೇನ ಮಾಡಾಕತ್ಯಾರ್ರಿ ಇವ್ರು.
ನೋಡ್ರಿ, ವಿಚಾರ ಮಾಡ್ರಿ.
ಹೌದು.
ಯಾಕಂದ್ರ ಯಥೋ ಬ್ರಹ್ಮಾಂಡ ತತ್ವ ಪಿಂಡಾಂಡ ಅಂತ ಹೇಳ್ತದ.
ಹೌದ್.
ಹೆಂಗ ಬ್ರಹ್ಮಾಂಡದ ಹಂಗ ಪಿಂಡಾಂಡದ.
ಆಹಾ.
ಹೌದಲ್ಲ?
ಹೌದು.
ನಿನ್ನಲ್ಲಿ ಒಂದು ಪಿಂಡ ಹುಟ್ಟಬೇಕಾದ್ರ, ನಿನ್ನಲ್ಲಿ ಒಂದು ಪಿಂಡ ಹುಟ್ಟಬೇಕಾದ್ರ ಯಾರ ಕಾರಣ?
ಏನ್ರಿ? ಆದ್ರ ಯಾರ್ರಿ?
ಹೇಳ್ತಾಳ ಆಕೆ, ತಂದಿ ಉದರದಿಂದ ಬಿಂದು ಹೊರಡತಿದ್ದ ಬ್ರಹ್ಮಲಾಡಿ ಹಿಡದ.
ಹೌದು.
ತಾಯಿ ಉದರದೊಳಗೆ ಅಣುರೇಣದಷ್ಟು ಬಿಂದು ಬಿತ್ತ ಸಿಡದ.
ಹೌದ್.
ಅಪ್ಪನ ಬಿಂದು ಅವ್ವನ ಉದರದೊಳಗೆ ಬಿದ್ದಾಗ, ಒಂದನೇ ತಿಂಗಳಿಗೆ ಏನಾಗ್ಯದ?
ಬಿದ್ದಾಗ ಏನಾಗೈತ್ರಿ?
ಗೋಲಾಕಾರ ಆಗ್ಯದ.
ಹೌದು.
ಎರಡನೇ ತಿಂಗಳಿಗೆ ಶಿರಸ ಹುಟ್ಟ್ಯದ ಮಾನ್ಯ, ಮೂರನೇ ತಿಂಗಳಿಗೆ ಪಾಣಿ ಪಾದ ಆಗ್ಯದ, ನಾಲ್ಕನೇ ತಿಂಗಳಿಗೆ ನೇತ್ರ ಹುಟ್ಟ್ಯದ, ಐದನೇ ತಿಂಗಳಿಗೆ ಪಂಚವಸ್ತು ಪರವಸ್ತು ಆಗ್ಯದ, ಆರನೇ ತಿಂಗಳಿಗೆ ಮೂಗು ಬೆರಳು ಬಾಯಿ ಆಗ್ಯದ.
ಆಗೈತೆ.
ಏಳನೇ ತಿಂಗಳಿಗೆ ಸಪ್ತ ಧಾತುಗಳು ಹುಟ್ಟ್ಯಾವ, ಎಂಟನೇ ತಿಂಗಳಿಗೆ ಅಷ್ಟಾಂಗ ವರ್ಣಗಳಾಗ್ಯಾವ, ಒಂಬತ್ತನೇ ತಿಂಗಳಿಗೆ ಸ್ವಯಂ ಬ್ರಹ್ಮಣ ನಾಮಸ್ಮರಣೆಯನ್ನ ಮಾಡಿದ ತಾಯಿ ಗರ್ಭದೊಳಗಿರ್ತಕ್ಕಂಥ ಕೂಸ.
ಹೌದು. ಮಾಡೈತಿ. ಹೌದು.
ಇವ್ರ ಅವನ ಮೇಲ್ಗಟ್ಟು ಮಾತಾಡ್ತಾರೆ ಇವ್ರು.
ಹಾ ಹಾ.
ತಾಯಿ ಗರ್ಭದೊಳಗಿರ್ತಕ್ಕಂಥ ಕೂಸ ಸ್ವಯಂ ಬ್ರಹ್ಮನ ನಾಮಸ್ಮರಣೆಯನ್ನು ಮಾಡ್ಯದ.
ಮಾಡೈತೆ.
ಹಡಿಯುವಂತ ಹೆಣ್ಣು ಮಗಳು ಭಗವಂತನ ನಾಮಸ್ಮರಣೆಯನ್ನು ಮಾಡ್ಯದ.
ಮಾಡ್ಯಾಳ.
ಮತ್ತ ಅವಾಗ ನಿಮ್ಮವ್ವ ಪಾರ್ವತಿ, ಲಕ್ಷ್ಮೀ, ಸರಸ್ವತಿ ಇವ್ರು ಏನ್ ಇಟ್ಟಂಗಿ ಬಡಿಯಾಕ ಕೊಲ್ಲಾಪುರ
ಹಾ, ಹೋಗಿದ್ರ ನೋಡ್ರಿ ಅವ್ರು. ಈಗ ಹರ್ಯಾಕ ಬಂದಾರ್ರಿ ನಮ್ ಕೂಡ.
ವಿಚಾರ ಮಾಡಿ ಮಾತಾಡ.
ಬಂದ.
ಯಾಕಂದ್ರ ಈಗ ಹಡದ
ಆಹಾ, ಸೀರೆ ಹೆಂಗ್ ಹಿಡ್ಕೊಂಡ ಅವ್ರ ಕೈಯಾಗ ತಳಗ್ ಬಿಡೋದನ್ನ.
ಹೌದಲ್ಲ? ಅವಾಗ ಏನಾಗ್ಯದಪ್ಪ ಅಂತಂದ್ರ, ವಿಚಾರ ಮಾರ್ಗವಾಗಿ ತಾಯಿ ಗರ್ಭದೊಳಗ ಹಿಂಗ ಏನ್ ಮಾಡಿದಳಕಿ?
ಏನಾಗೈತ್ರಿ?
ಮೂರು ಹೆಣ್ಣು ಮಗುವಿಗೆ ಜನ್ಮ ಕೊಟ್ಲು.
ಕೊಟ್ರು.
ಏನ್ ಹೆಣ್ಣು ಕೊತ್ತು ಹೆಣ್ಣಿಗೆ ವೈರಿ ಆಗ್ಯದ್ರಿ?
ಹೌದು.
ಜಗತ್ತಿನೊಳಗ ಹೆಣ್ಣು ಕೊತ್ತು ಹೆಣ್ಣಿಗೆ ವೈರಿ ಆಗ್ಯದ.
ಹಾ, ಹಾ.
ಹೆಂಗಾಗ್ಯದ?
ಯಾಕ್ರಿ?
ಬಡ ಬಡ 3 ವರ್ಷ ಮೂರು ಹೆಣ್ಣು ಹಡದಳು.
ಹಾಡು.
ರಾತ್ರಿ ಬಾರಕ್ಕೆ ಎದ್ದು ಕುತ್ಕೊ ಒಂದ ಅಳ್ಳಾಕತ್ತಳು.
ಯಾಕ್ರಿ?
ಆಟ್ಯಾಣ ಶಿವ್ಯ.
ಹಾ,
ಯಾಕ ನಿಮ್ಮವ್ವ ಪಾರ್ವತಿನ ಬೇಯಂಗಿಲ್ಲನ?
ಹೋ.
ಆಟ್ಯಾಣ ಶಿವ್ಯ ನಮ್ಮ ಸಂಸಾರದೊಳಗ ಒಪ್ಪು ಹೋಗದ್ ಬಿಟ್ಟ.
ಹೌದ.
ನನ್ನ ಮನಿಗೆ ದೀಪಕ್ಕೆ ದಿಕ್ಕಿಲ್ಲದಂಗ ಮಾಡಿದ.
ಮಾಡ್ದ.
ಹಾಟ್ಯಾಣ ಶಿವ ಅಂತೇಳಿ ಹಿಂಗ ಲಟಿಗೆ ಮುರುದ ಮುರುದ.
ಹಾ ಹಾ, ಹೌದ.
ಇವತ್ತು ಚಂಡಿ ಚಿವುಟಿ ಹೋಗಿರಿ ಒಟ್ಟು ಹೆಣ್ಣ ಕ್ವಾಟ್ ಹಾಟ್ಯಾಣಿ ಶಿವ್ಯ.
ಅಂದ್ರು.
ಅಂದ. ರಾತ್ರಿ ದುಃಖಿಸ್ ದುಃಖಿಸ್ ಅಳ್ತಿದ್ಳು.
ಅಳ್ತಿದ್ರು.
ಗಂಡ ಹಮಾಲಿಗೆ ಹೋಗಿ ಬ್ಯಾಸೊತ್ತು ಬಂದು ಮಕ್ಕೊಂದಿತ್ತು.
ಮಕ್ಕೊಂದಿತ್ತು.
ಈಗ ರಾತ್ರಿ ಬಾರಾಕ ಕೂತ್ ಅಳಾಕತ್ತಿದ್ಳು. ಯಾಕ ಯಾಕ ಅಳಾಕತ್ತಿ ಅಂದ.
ಅಂದ.
ಏನ್ ಮಾಡಿದ್ರ ಹಾಟ್ಯಾಣಿ ಶಿವ, ನಮಗ ನಿಮಗ ಬಹಳ ಮೋಸ ಮಾಡಿದ್ರಿ.
ನಮ್ದು ಯುದ್ಧ ಆಸ್ತಿ ಒಟ್ಟು ಇನ್ನೊಬ್ರಿಗೆ ಕೊಡುದ ಅಂತ ಇವು ಈ ಚಂಡಿ ಚೂಟಿ ಹೋಗಿಲಿ ಒಟ್ಟು ಹೆಣ್ಣ ಕೊಟ್ಟಾನ ಹಟ್ಟ್ಯಾನಿ ಶಿವ ಅಂದ್ರು.
ಅಂದ್ರು.
ಅಂದ ಕೂಡಲೇ ನಾವು ಗಂಡ ಹೇಳ್ತಾನ.
ಏನತ್ರಿ?
ಏ ಹುಚ್ಚಿಳ ಹುಚ್ಚಿ, ಸುಮ್ಮ ಹೊಕ್ಕ, ಇನ್ನೊಂದು ಮುಂದೊಂದು ನೋಡುನು.
ಹಾ ಹಾ.
ನೋಡಿದ್ರೆ ಗಂಡ ಕತ್ತಾರ ನೋಡುನು, ಸುಮ್ಮ ಹೊಕ್ಕ ಅಂದ.
ಸುಮ್ಮಕ್ಕ ಅಂದ.
ಅಂದ ಕೂಡಲೇ ಮೂರು ಹೆಣ್ಣಿನ ಮ್ಯಾಲ ಒಂದು ಗಂಡ ಮಗುವಿಗೆ ಜನ್ಮ ಕೊಟ್ಲು ತಾಯಿ.
ಹೌದು.
ತಾಯಿ ಜನ್ಮ ಕೊಟ್ಟ ಕೂಡಲೇ ಏನಾಗ್ತದ?
ಏನಾಕತ್ರಿ?
ಗಂಡಿಗೆ ಹೇಳ್ತಾಳೆ, ಈಕಿ ಇನ್ನ ದವಾಖಾನೆಗೆ ಇರ್ತಾಳೆ.
ಏನತ್ರಿ?
ರೀ, ನೀವು ಮೊದಲು ದವಾಖಾನೆಗೆ ಊರಿಗೆ ಹೋಗ್ರಿ.
ಹಾ ಹಾ. ಹಾ ಹಾ.
ಊರಿಗೆ ಹೋಗಿ ಊರು ತುಂಬ ಪೇಡೆ ಹಚ್ಚಿ ಬರ್ರಿ ಅಂತೇಳಿ ಈಕಿ ಗಂಡನ ಊರಿಗೆ ಕಳಿಸಿದಳು.
ಹಚ್ರಿ. ಕಳ್ಸಿಳು.
ಈ ಕಾಕಾಗಳು ನಾಲ್ಕು ಮಂದಿ ಅಕ್ಕಿ ನೋಡಾಕ್ ಹೋಗಿದ್ರು.
ಹೋಗಿದ್ರು.
ಏನವಾ ತಂಗಿ, ಆರಾಮದಿ ಏನತ್ತ ಒಬ್ರ ಅಂದ್ರು.
ಯಾವ್ದ್ರಿ?
ಏನವಾ ತಂಗಿ, ಎಷ್ಟಾದು ನಿನಗ ಹುಡುಗರು ಅಂತೇಳಿ ಒಬ್ಬ ಅಂದ.
ಒಬ್ಬ ಅಂದ.
ಏ ಕಾಕ ಅಂದಳು.
ಹಾ ಹಾ.
ಮೂರು ಹೆಣ್ಣಿನ ಮ್ಯಾಲ ಇದ ಒಂದು ಗಂಡು ಹುಟ್ಟಿದ್ ನೋಡು ಅಂದಳು.
ಅಂದ್ರು.
ಅಂದಾಗ ಆ ಕಾಕ ಹೇಳ್ತಾನೆ, ಎಂತ ಪುಣ್ಯವಂತಿದ್ದೀವ, ಎಂತ ಭಾಗ್ಯಶಾಲಿದಿ.
ಏನತ್ರಿ? ಹೌದು.
ಮೂರು ಹೆಣ್ಣಿನ ಮ್ಯಾಲ ಒಂದು ಗಂಡ ಆಡ್ದಿ ಅಂದ್ರೆ ಒಂದು ಮುತ್ತು ಹುಟ್ಟಿದಂಗ, ಒಂದು ಮಾಣಿಕ್ ಹುಟ್ಟಿದಂಗ.
ಹುಟ್ಟಿದಂಗ.
ನಮಗ್ ಹೆಂಗ್ ಇವ್ರು ಹೆಣ್ಣು ಆಡೋರು ಇರೋದಾರಲ್ಲ, ಹಂಗ ಕಾಕಾಗ ಒಬ್ಬ ಇರೋದಿದ್ದಾವ.
ಹೌದು. ಈತ.
ಏನಂದ?
ಏನಂದ್ರಿ?
ಏ ಮೂರು ಹೆಣ್ಣಿನ ಮ್ಯಾಲ ಒಂದು ಗಂಡ ಆಡಿದ್ರೆ ಮುತ್ತು ಹುಟ್ಟಿದಂಗ ಅಂತೇಳಿ.
ಹೌದು.
ನಿನ್ನ ತಿಂಡಿ ಇದ್ರ ಮೂರು ಗಂಡಿನ ಮ್ಯಾಲ ಒಂದು ಹೆಣ್ಣು ಹುಟ್ಟಿದ್ರೆ ಏನ್ ಹೇಳಂದ?
ಏನ್ ಹೇಳ ಅಂದ?
ಏ ಹುಚ್ಚಿ ಅಂದ ಅವ ಕಾಕ.
ಹೌದು.
ಏ ಹುಚ್ಚಿ, ಮೂರ ಗಂಡಿನ ಮ್ಯಾಲ ಒಂದು ಹೆಣ್ಣು ಹುಟ್ಟಿದ್ರ ಒಂದು ಹುಣ್ಣು ಹುಟ್ಟಿದಂಗ.
ಹುಣ್ಣು ಹುಟ್ಟಿದಂಗ.
ನೋಡ್ರಿ, ಹೆಣ್ಣ ಹುಣ್ಣಿಗೆ ಶ್ರೇಷ್ಠದ.
ಹೌದು.
ಗಂಡ ಮುತ್ತು ಮಾಣಿಕ್ಯಗೆ ಶ್ರೇಷ್ಠದ.
ಹೇ.
ಮುತ್ತು ಹೆಂಗ ತಿಕ್ಕ ತಿಕ್ಕ ಹೊಳಿತದ.
ಹಾ. ಹಂಗ ಹೊಳಿತೈತಿ.
ಹೆಣ್ಣು ಎಷ್ಟು ವರ್ಷತಿ ವರ್ಷ ಬರೀ ಸೋರುದ ಸೋರುದ.
ಹಾ. ಸೋರ್ಕೊತನ ಹೋಗುದ ಹಂಗ.
ಸೋರುದ.
ಹೌದು.
ಯಾವ್ದು ಶ್ರೇಷ್ಠ?
ಹೆಂಗ್ರಿ?
ಎಲ್ಲಾದ್ರೂ ನಿನ್ನ ಹೆಣ್ಣ ಸತ್ಯ ಇದ್ದರ ಸತ್ತದ ಯಾಕ ನಿನ್ನ ಮಾಯಿ, ನಿತ್ಯ ಇದ್ದರ ಹತ್ತದ ಯಾಕ ನಿನ್ನ ಮಾಯಿ, ಮನ್ಮತ್ತನ ಬುಡಕ ಡೊಗ್ಗದ ಯಾಕ ನಿನ್ನ ಮಾಯಿ, ಹೊಡೆದ ಅತ್ತಿತ್ತ ಹೊರಗ ಕೊತ್ತದ ಯಾಕ ನಿನ್ನ ಮಾಯಿ?
ಹಾ, ಹಾ. ಹೌದಾ ರಾಜ? ಹೌದು.
ಬಾ ಇಲ್ಲ ನನ್ನ ಜೋಡಿ.
ಹಾ ಹಾ.
ಸತ್ತಿದ್ರ ಸತ್ತದ ಯಾಕ, ನಿಂತಿದ್ರ ಹತ್ತದ ಯಾಕ, ಮಣ್ಮತ್ ಮುಡುಕ ಡೊಗ್ಗ್ಯದ ಯಾಕ, ಗಡಿಗೆ ಮಾಡದ ಅತ್ತಿತ್ತ ಹೊರಗ ಕುತ್ತದ ಯಾಕ ನಿನ್ನ ಮಾಯಿ?
ಹಾ. ಹೌದಾ ನಾನು ಹುಲಿಯ.
ಅಂದ್ರೆ ಏನ, 12 ವರ್ಷಕ್ಕ 12 ವರ್ಷಕ್ಕ ಮೈ ನರ್ತ ದೊಡ್ಡಾಕಿ ಆದಕೊಂಡು ಈಕಿನ ಹೋದ ಕತ್ತಲ್ ಕೋಡಿಗೆ ಹೋಗ್ತಾರ.
ಹೌದ್. ಹೋಗುತ್ತಾರೋ.
ಯಾಕ?
ಯಾಕ್ರಿ?
ಜಗತ್ತಿನೊಳಗ ದೊಡ್ಡಾಕಿದ್ದಿಲ್ಲ ನೀ.
ಹೌದು.
ದೊಡ್ಡಾಕಿದ್ದಂತ ಮನಿ ಒಳಗಿನ ಜಗಲಿ ಮೇಲೆ ದೇವ್ರ ಪೂಜೆ ಬಂದ.
ಬಂದ್.
ಓಣ್ಯಾಗಿನ ದೇವ್ರ ಗುಡಿ ಪೂಜೆ ಬಂದ್.
ಬಂದ್.
ಯಾಕ ನೀ ದೊಡ್ಡಾಕಿದ್ದಿ, ಜಗತ್ತಿನೊಳಗಿನ ದೇವ್ರ ಜೋಡಿ ಸಮ ಇದ್ದಿ.
ಹೌದು.
ಮತ್ತ್ ಇದನ್ನ ಯಾಕೆ ಬಂದ್ ಮಾಡಿದೆ?
ಯಾಕೆ ಬಂದ್ ಮಾಡಿ ಹೇಳ, ಮುಂದಿನ ಪಾಳಕ್ ಬಂದ್ ನನ್ನ ತಿಂಡಿನೇ ಇದ್ರ.
ಹುಚ್ಚಿ, ಭಕ್ತಿಗೆ ಬಸವಣ್ಣ, ಮುಕ್ತಿಗೆ ಮುಕ್ಕಣ, ಶಕ್ತಿ ನಾಮ ಖಾಲಿ, ಶಕ್ತಿ ಶಕ್ತಿ ಅಂತ ಯಾಕೆ ಬಗಳತಿ? ಮುಕ್ತಿ ಇಲ್ಲ ಪ್ಯಾಲಿ.
ಹೌದಾ?
ನಿನ್ನ ಶಕ್ತಿದಿಂದ ಮುಕ್ತಿನ ಇಲ್ಲ.
ಇಲ್ಲ.
ಐತಿ ಅಂದ್ರೆ ನೀನ್ ಒಟ್ಟ ಬಿಡೋದಿಲ್ಲ.
ಬಿಡುದಿಲ್ಲ.
ಇಲ್ಲಿ ಕೂಡಿರ್ತಕ್ಕಂತ ಜನದ ಬಾಯಿ ಒಳಗ ನನ್ನ ಶಕ್ತಿ ಕಮ್ಮಿ ಆಗೈತಿ ಅಂತೇಳಿ ಯಾರ ಬಾಯಿ ಒಳಗ ಬರಬಾರ್ದು.
ಬರಬಾರ್ದು.
ಅಂದ್ರ ನಿನ್ ಹೆಣ್ ಹೆಚ್ಚ.
ಹೆಚ್ಚ.
ಈ ಕಾಕಾನ ಜೋಡಿ ಆ ಹಿಂದ ಕೈ ಕಟ್ಟಿ ನಿಂತೈತಿಲ್ಲ, ಹುಡುಗನ ಓಡ್ಯಾಡಕ್ ಬಿಡುನು ಈಗ.
ಹಾ
ಹುಡುಗ ಓಡಿ ದರ ಹೋಗಿ ಅಲ್ಲಿ ಮಾವಿನ ಗಿಡ ಮುಟ್ಟಿ ಬರ್ತಾನ.
ಮುಟ್ಟಿ ಬರ್ತಾನ.
ಆ ಮುತ್ಯಾನ್ ಕೇಳ್ತಾನ, ಯಾಕೋ ಮುತ್ಯ ನನ್ನ ಯಾಕೆ ಹಿಂದೋಗಿಲ್ಲ, ನನ್ಕ ದೊಡ್ಡ ಅವದೀನಿ ಅಂತಾನ.
ಹೌದು.
ಅಂದ್ಕೊಂಡೆ ನಾ ಮುತ್ಯ ಹುಡುಗಗ.
ಏನತ್ತಾನ್ರಿ? ಏನತ್ತಾನ್ರಿ?
ಏ ಹುಚ್ಚಪ್ಪ, ನೀ ಹರಿಯದ ಓದಿವು, ಶಕ್ತಿ ಐತಿ, ನನಗ್ ವಯಸ್ಸಾಗ್ಯದು, ಶಕ್ತಿ ಕಮ್ಮಿ ಆಗ್ಯದ.
ಹೌದು. ಹಾ, ಹಾ. ಹೌದು. ಕಮ್ಮ ಆಗೈತಿ.
ಇಲ್ಯಾಕ ಕಮ್ಮ ಆಗ್ಬೇಕು?
ಹಾ ಹಾ.
ಇಲ್ಯಾಕೆ ಕಮ್ಮ ಆಗ್ಬೇಕು ನಿನ್ನ ಶಕ್ತಿ?
ಹೌದು.
ಶರೀರದೊಳಗೆ ನೋಡ, ಜ್ಞಾನ ಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಮಾಯಾಶಕ್ತಿ, ಚಲನ ಶಕ್ತಿ, ಯೋಗ ಶಕ್ತಿ ಅನ್ನತಕ್ಕಂತ ಐದು ಶಕ್ತಿಗಳದಾವ ಶರೀರದೊಳಗ.
ಹೌದ್. ಅದಾವ.
ಇವು ಎಲ್ಲ ಇರಕ್ಕಾಗಡೆ ಇದು ಯಾಕೆ ಕಮ್ಮ ಆಗ್ಯದ?
ಯಾಕ ಕಮ್ಮ ಆಗೈತಿ?
ನೋಡಿಲ್ಲಿ.
ಓಹೋ.
ಡೊಳ್ಳಿನಂತ ಹೊಟ್ಟಿ ಮಾಡ್ಕೊಂಡ.
ಹೌದು.
ಎಲ್ಲಿ ಹೋಗ್ಯಾಳಿಕಿ?
ಹಾ ಹಾ.
ಗಾಡಿಯಾಗದಾಳ. ವಿಚಾರ ಮಾಡ್ಕೊ.
ಹೌದು.
ಯಾಕಂದ್ರ ಮಾತು ಬಲ್ಲವ ಮಾಣಿಕ್ಯ ತಂದ, ಮಾತು ಬಾರದವ ಜಗಳ ತಂದ ಅಂತ ಹೇಳ್ತಾರ.
ಹಾ ಹಾ.
ಅಜ್ಞಾನಿಯ ಕೂಡ ಅಧಿಕ ಸ್ನೇಹಕ್ಕಿಂತಲೂ ಸುಜ್ಞಾನಿಯ ಕೂಡ ಜಗಳವೇಲಿಸುವ ತಂದಾರೆ.
ಹೌದು.
ಸುಜ್ಞಾನಿ ಇರ್ತಕ್ಕಂಥ ಮಾಸ್ತರ್ನ ಜೋಡಿ ನಾವು ಒಂದಿಟ್ಟ ವಾಕ್ವಾದ ಮಾಡ್ಬೇಕಾಗ್ಯದ.
ಮಾಡ್ಬೇಕಾಗೈತಿ.
ಅಂತ ವಾಕ್ವಾದ ಮಾಡಿರ್ತಕ್ಕಂಥ ಮಾಸ್ತರ್ ಬಹಳ ಚಂದ ಕೇಳ್ಯಾನ.
ಹೌದು. ಕೇಳ್ಯಾರ.
ಆ ಗಾರುಡಿಯಾನ ಆಟ ಮಾಡಿ ತೋರ್ಸ್ಯಾನ ಕಣ್ಣ ಕಟ್ಟ.
ಹೌದು.
ಗಾರುಡಿಗ
ಈಕಿನ ಕಣ್ಣು ಕಟ್ಟಿ ಗುಡಿ ಸೋತ್ ಹಾಕ್ಸಿಲ್ಲ ತಮ್ಮ.
ಬಹಳ ಚಂದ ಹೇಳ್ತಾರ.
ಹೇಳ್ತಾರ.
ಕರೆಯದೆ ಬರೆಯುವನ, ಬರೆಯದೆ ಓದುವನ, ಬರಗಾಲಿನಿಂದ ತಿರುಗುವನ, ಕರೆದ ಕೆರವಿಲ್ಲಿ ಹೊಡಿ ಎಂದ ಸರ್ವಜ್ಞ ಅಂತ ಹೇಳ್ಯಾರ.
ಹೌದು. ಹೇಳ್ಯಾರ.
ಮಾಸ್ತರ್ ಒಂದು ಮಾತು ಹೇಳಿದ.
ಏನತ್ರಿ?
ಮೂಗಿನ ಸವಿಯ ಮುಕ್ಕಳೇನು ಬಲ್ಲದು ಮಲ್ಲಿಗೆ ಹೂವಿನ ವಾಸ. ಮಾಸ್ತರ್ ನಂದು ವಚನ ಹೆಂಗದ ನೋಡಿ.
ಹೆಂಗ್ರಿ?
ಕರಿಲಾರ್ದ ಬರಾವ ಯಾರ?
ಹೌದು.
ಬರಿಲಾರ್ದ ಓದಾವ ಯಾರ? ಮತ್ತಿನ್ನ ಬರಗಾಲಿನಿಂದ ತಿರುಗವನ ಕೆರವಿಲಿ ಬಡಿ ಅಂದ ಸರ್ವಜ್ಞ.
ಹೌದು.
ಕರಿಲಾರ್ದ ಬರುದು ಯಾವುದು?
ಯಾವ್ದ್ರಿ?
ಆಶೆ ಅನ್ನತಕ್ಕಂಥದ್ದು ಕರಿಲಾರ್ದ ಬರ್ತದ.
ಬರ್ತೈತಿ.
ಅಲ್ಲಿ ದಾರಿ ಮೇಲೆ ಬಂಗಾರ ಬಿದ್ದಿತ್ತಂದ್ರ ಆಸೆ ಅನ್ನತಕ್ಕಂಥದ್ದು ಕರಿಲಾರ್ದ ಬರ್ತದ.
ಬರ್ತೈತಿ.
ಬರಿಲಾರ್ದ ಓದೋದು ಯಾವ್ದಪ್ಪ ಅಂತಂದ್ರ ಕೈ ಬರ್ದಿರ್ತದ, ಬಾಯಿ ಓದ್ತದ, ಇದು ಬರಿಲಾರ್ದ ಓದುದು.
ಹೌದ್.
ಹೌದಲ್ಲ?
ಹಾ.
ಇನ್ನು ಬರಗಾಲಿನಿಂದ ತಿರುಗುದು ಯಾವುದು?
ತಗೊಂಡಿದ್ದ ಇಷ್ಟೇ ರೊಕ್ಕ ಬಾಯಿಟ್ಟು.
ಮನ ಉಡಾಡದನ ಹತ್ತು ಬ್ಯಾಡ ಅದ್ರ ಬೆನ್ನ.
ಹೌದು.
ನೋಡಿಲ್ಲಿ ಮನಸ್ಸು ಅನ್ನತಕ್ಕಂಥದ್ದು ಬರಗಾಲಿನಿಂದ ತಿರುಗುತ್ತದ.
ಹೌದ್.
ಇದು ಮನಸ್ಸು ಮಂಗ್ಯಾದ ಅತ್ತ ಇತ್ತ ಹರಿದಾಡ್ಲಾಕ್ ಬಿಡಬೇಡ. ಇದನ್ನ ಮಚ್ಚಿ ತಗೊಂಡು ಬಡದ ಒಂದತ್ತೆ ಅವಂತಲ್ಲಿ ನಿಂದ್ರಸ್.
ನಿಂದರ್ಸು.
ನಿಂದ್ರಿಸಿದ್ರೆ ಏನದ?
ಏನತ್ರಿ?
ಇಲ್ಲಿ ಮೋಕ್ಷ ಮತ್ತು ಮುಕ್ತಿ ಅಂತಕ್ಕಂಥದ್ದು ಮಹಾದ್ವಾರಗಳನ್ನು ನಾವು ಪಡ್ಕೋಬೇಕಾಗ್ತದ.
ಹಾ ಹಾ.
ಹೌದಲ್ಲ?
ಹೌದು.
ಅದಕ್ಕ ಈಕಿನ ಈಕೆ ಒಬ್ಬಾಕಿದಾಳ.
ಏನತ್ರಿ? ಏನ್ ಮಾಡ್ಯಾಳ್ರಿ?
ಯಾರಾಕಿ?
ಯಾರ್ರಿ?
ಡೊಳ್ಳಿನಂತ ಹೊಟ್ಟಿ ಎತ್ತಕಿ.
ಹಾ ಹಾ.
ಯಾರಪ್ಪ ಅಂತಂದ್ರ ಸಿದ್ಧಿ.
ಹೌದು.
ಸಿದ್ಧಿ ಏನ್ ಮಾಡಿದಳು? ಹಬ್ಬಕ್ಕತ್ತೇಳಿ ತವ್ರ ಮನೆಗೆ ಹೋಗಿದ್ದು.
ಹೋಗಿದ್ರು.
ಹೋಗಿ ತಾಯಿ ತಂದಿನ ಬೇಡಿ ಕಾಡಿ ಬೇಡಿ ಏನ್ ಮಾಡಿದಳು?
ಹೋಗ್. ಏನ್ ಮಾಡ್ಯಾಳ್ರಿ? ಏನ್ ಮಾಡ್ಯಾಳ್ರಿ?
ಒಂದು ದೇಡು ತೊಲಿ ನಕ್ಲೇಸ್ ಕೊಳ್ಳ ಹಾಕಿಕೊಂಡು ಬಂದಿದ್ದಳು.
ಬಂದಿದ್ರು.
ಹಬ್ಬ ಮುಗಿಸ್ಕೊಂಡು ಗಂಡನ ಮನೆಗೆ ಬಂದಳು.
ಹೌದು.
ಈ ಹೆಣ್ಮಕ್ಳ ಚಟ ಒಂದು ಸುಮಾರು ಕಾಕ.
ಹೌದು.
ಯಾವಾಗ ಬಂಗಾರ ಮಾಡಿಸಿದ್ ಯಾರಿಗೆ ಹೇಳಿನು, ಯಾರಿಗೆ ತೋರ್ಸಿನು, ಯಾರಿಗೆ ಹೇಳಿನು, ಯಾರಿಗೆ ತೋರ್ಸಿನು.
ಹಾ, ನಿಮಗಾಲ ಅವ್ರಿಗೆ ನಮಗ್ ಗುಡ ಏನ್ ನಡವ್ ಬಂದ್ರ ನನ್ನ ಮಕ್ಕಳಿಗೆ.
ಹೌದಲ್ಲ? ಅವಾಗ ಈಗ ಏನ್ ಮಾಡಿದ್ರು?
ಹೌದು.
ತವರ ಮನಿಂದ ಗಂಡನ ಮನೆಗೆ ಬಂದಳು. ನಾ ಅಂತೂ ಗಳೇಕ್ ಹೊಲಕ್ ಹೋಗಿದ್ನಿ.
ಹೋದ್.
ಮಧ್ಯಾಹ್ನದಾಗ ಬಂದ ಮನೆಗೆ ಬಂದು ಕೂತಳು.
ಕೂತು.
ಕೊತ್ತ ಸೀರಿ ಕಳ್ದಿದ್ದಿಲ್ಲ.
ಹೌದು.
ಅಪ್ಪ ಅವ ಮಾಡಿಸಿ ಹಾಕಿರ್ತಕ್ಕಂಥ ನಕ್ಲೇಸ್ ತಗ್ಸಿದ್ದಿಲ್ಲ.
ಹೌದ್.
ಬಾಗಲದೊಳಗೆ ಸೀರಿ ಹೊತ್ತುಕೊಂಡ, ತಲೆ ಮೇಲೆ ಸೀರಿ ಹೊತ್ತುಕೊಂಡು ಕೊಳ್ಳಿ ಹಿಂಗ್ ಹೊಕ್ಕೊಂಡು ಕೂತಿದ್ದಳು.
ಹಾ ಹಾ ಹೆಂಗ ಒಪ್ಕೊಂಡ್
ಅಡ್ಡಾಡಿದವ್ರು ಏನನ್ನವ್ರು, ಯಾಕ ಸಿದ್ದವ್ವ ಈಗ ಬಂದ್? ಹ್ಞೂ ಯಾಕ ಈಗ ಬಂದ? ಆಕೆ ಹಂಗ ಹೋದಳ ಅಂತೇಳಿ, ಅವ್ವ ಈಕೆ ಏನು ಕೇಳಲಿಲ್ಲಲ್ಲ, ಹೆಂಗ ಚಾಲು ಹೆಂಗ? ಹಾ ಹಾ. ಅದಕ್ಕ ಏನು ಕೇಳಲಿಲ್ಲ ಅಂತೇಳಿ ಹಿಂಗ ಮಾಡುದ.
ಹಾ ಹಾ.
ಸಂಜೆ ಆರಾದ್ರೂ ಬರೀ ಸಿದ್ದವ್ವ ಬಂದಿಲ್ಲ ಬಂದಿನಿ ಅಕ್ಕ, ಯಾರು ಏನು ಕೇಳಲಿಲ್ಲ.
ಹೌದು ಹೌದು.
ಆ ನಕಲೇಸ್ ಮ್ಯಾಲ ಏನಾಗಿತ್ತು? ಸೀರಿ ಸೆರಗ ಮುಚ್ಚಿತ್ತು. ಆ ನಕಲೇಸ್ ಯಾರಿಗೆ ಕಂಡಿದ್ದಿಲ್ಲ, ಯಾರು ಕೇಳಿದ್ದಿಲ್ಲ.
ಮುಚ್ಚಿತ್ತು. ಹೌದು.
ಇನ್ನು ಸಂಜೆ ಆರಾತ್ ನೋಡ್ರಿ, ಈಕಿಗೆ ಗುದು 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 ಯಾರು ಕೇಳಲಿಲ್ಲ.
ಆರಾತು.
ನನ್ನ ಬಂಗಾರ ತಂದದ್ ನಂದೇನು ಅನರ್ಥ ಆತ ಅಂತೇಳಿ ಹಂಗ ಹಿಂಗ ಮಂದಿ ಕೊಡುದಿಲ್ಲ ನನ್ನ.
ಅನಾರ್ಥ ಆತು. ಹೌದು.
ಬ್ಯಾಡ ಬ್ಯಾಡಿ ನೌನ್ ಹಡ್ಡಿ ಅಂದಾಕಿನ ಮಗ್ಗಲದಾಗ ನಾ ಅಂತರು ದನಕರಿಗೆ ಬಂಗಾರದಂತ ಕಣಿಕಿ ತಂದು ಒಟ್ಟಿನಿ.
ಒಟ್ಟಿದ್ದಿ.
ಇದಕ್ಕೆ ಉರಿ ಹಚ್ಚಿದ್ರೆ ಎಲ್ಲಾರು ಕೂಡ್ತಾರ ಬಾ ಅಂತೇಳಿ ಬಣಿವಿಗೆ ಉರಿ ಹಚ್ಚಿ ಹೋಗದಳು.
ಹಾ ಹಾ.
ಹೋಗದ ಏನಂತಾಳ? ಅಯ್ಯಯ್ಯಪ್ಪ ಬರ್ರಿ ಅಪ್ಪ, ನನ್ನ ಬಣಿವಿಗೆ ಬೆಂಕಿ ಹತ್ತೈತಿ ಅಯ್ಯಪ್ಪ ಅಂತೇಳಿ ಎದಿ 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 ಬಡ್ಕೊಳತ್ತಿದ್ದು.
ಬೆಂಕಿ ಹತ್ತೈತಿ ಬರ್ರಿ ಅಂದ್ರು. ಎದಿ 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 ಯವ್ವ ಬರೇ ಯವ್ವ ಬರೇ ಸೋಬಿ ಬಡ್ಕೊಳತೈತಿ.
ಗಂಡ ಮಕ್ಕಳು ಯಾರು ನೋಡ್ಲಿಲ್ಲ.
ಹೌದ್.
ಬಂಗಾರದಂತ ದನಕರ ತಿನ್ನುವಂತ ಕಣಿಕೆ ಸುಡ್ತೈತಿ, ಪಟ್ನ ಅದನ್ನ ಆರ್ಸು ನಡ್ರಿ, ಈಕಿನೇನ್ ಮಾಡ್ತೀರಿ ಅಂತಂದವ್ರು ಒಬ್ಬ ಬಕೆಟ್ ತಗೊಂಡ್ ಒಬ್ಬ ಕೊಡ ತಗೊಂಡ್ ನೀರ ಗೊಜ್ಜಾಕ ಹೋದ್ರು.
ಕೊಜ್ಜಾಕ್ ಹೋದ್ರು.
ಆ ಕಾಡಿಂದ ಹುಬ್ಬುಗೈಗೆ ಹಚ್ಕೊಂಡ ಒಬ್ಬಾಕಿ ಆಯಿ ಬರ್ತಿದ್ದಳು.
ಹೌದು. ಹಾ ಹಾ.
ಈಕ ನಡುದು ಓಣ್ಯಾಗ ಕುತ್ಕೊಂಡು ಎದೆ ಎದಿ ಬಡ್ಕೋತಿದ್ದಳು. ಎದಿ ಮೇಲೆ ಸೆರಗ ತೆಳಗ ಬಿದ್ದಿತ್ತು.
ತೊಳಗ್ ಬಿದ್ದಿತ್ತು.
ಆ ಬೆಂಕಿ ಜಳಕ ಕೊಳ್ಳ ನಕ್ಲಿಸ್ ಪಳ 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 ಹೊಳಿತಿತ್ತು.
ಬಳ ಆಹಾ ಕಿಲ್ಲೆ
ಮುದುಕಿ ಹಿಂಗ ಹುಬ್ಬಗಚ್ಚಿವ ಅಂದಳು. ಈ ಕಳ್ಳುದು ಬಿಡ್ಬೇಕಲ್ಲ.
ಹೌದ್.
ಏನ ತಂಗಿ ಸಿದ್ದವ, ಯಾವಾಗ ಬಂದಿ, ಎಷ್ಟು ದಿಪ್ಪ ಐತಿ, ಎಷ್ಟು ತೊಲಿ ಐತಿ, ಇದು ನಕಲಿಸ್ ಯಾವಾಗ ಮಾಡಿಸಿದ್ಯಾ ಅಂದಳ ಆಕಿ.
ಹಾ ಹೌದು. ಅಂದ್ರು.
ಅಂದ ಕೂಡಲೇ ಈಕೆ ನನ್ಬೇಕು ಕಳುದು ಬೇಕ.
ಏನಂದ್ರಿ?
ಅವ್ವ ನಿನ್ ಹೆಜ್ಜಾಗ ಊಟ ಬಡಿಲಿ ಅಂದಳ.
ಯಾಕ್ರಿ?
ಯಾಕ ಅಂದಳು.
ಆಹಾ ಹೌದು.
ಯಾಕ ಅಂದ ಕೂಡ್ಲೇನ ಇದ ಮಾತು 5 ನಿಮಿಷದ ಮೊದಲು ಕೇಳಿದಂದ್ರ ನಾ ಯಾಕ ಬಡಿವಿಗೆ ಬೆಂಕಿ ಹಚ್ತಿದ್ನ್ಯಾ ಅಂದಳು.
ಇಂಥ ಚಟ ಮಾಡ್ತಾರ ಹೆಂಗಸರು. ಇಂಥ ಚಟ ಮಾಡ್ಬೇಡ್ರಿ ಪಿಚಡಿ ನನ್ನ ಮಕ್ಕಳ್ರಿ.
ಅಲ್ಲ,
ಹೌದು.
ಇಕ್ಕಿ ಮ್ಯಾಲಿನ ಬಂಗಾರ ತೋರ್ಸಾಕ ಬಣವಿಗೆ ಬೆಂಕಿ ಹಚ್ತಾರಂದ್ರ ಊರಿಗೆ ಬೆಂಕಿ ಹಚ್ಚಲಾರ್ದ ಬಿಡ್ತಾರ ಇವ್ರ?
ಅಲ್ಲೇನ್ ಬಿಡ್ತಾರ್ರಿ?
ನೋಡ್, ರಾಜ ಹುಲಿಗಳಿಗೆ ಎಷ್ಟು ಖುಷಿ ಆತ್ ನೋಡು.
ಅಲ್ಲ, ವಿಚಾರ ಮಾಡ್ಕೋರಿ.
ಹೌದು.
ಯಾಕಪ್ಪ ಅಂತಂದ್ರ ಎತ್ತು ನಿನ್ನ ದಾನ, ಬಿತ್ತು ನಿನ್ನ ದಾನ, ಹೊಳೆ ನಿನ್ನ ದಾನ, ಭೂಮಿ ನಿನ್ನ ದಾನ, ಸುತ್ತಿ ತಿರುಗುವ ಸಾಗರವೆಲ್ಲ ನಿನ್ನ ದಾನ.
ಹಾ ಹಾ. ಹೌದು.
ನಿನ್ನ ಅನ್ನವನ್ನು ತಿಂದು ಇನ್ನೊಬ್ಬರನ್ನು ಹೊಗಳುವ ಕುನ್ನಿಗಳಿರ ರಾಮನಾಥ ಅಂತ ಹೇಳ.
ಹೌದು.
ಎಲ್ಲ ಭಗವಂತ ಕೊಟ್ಟ ಭಿಕ್ಷೆ ಅದ.
ಐತಿ.
ಈ ಭಿಕ್ಷೆಯನ್ನ, ಭಗವಂತ ಕೊಟ್ಟಿರ್ತಕ್ಕಂಥ ಭಿಕ್ಷೆಯನ್ನ ದಾನ ರೂಪದೊಳಗ ನಾವು ನೀವೆಲ್ಲರೂ ತಿನ್ನಾಕತ್ತೀವಿ.
ಹಾ ಹಾ.
ತಿನ್ನಾಕತ್ತೀವಿ ಅಂದ ಮೇಲತ್ತ ಇವತ್ತಿನ ದಿವಸ ಭಗವಂತ ಕೊಟ್ಟನಂತೇಳಿ ತಿನ್ನು.
ಹಾ ಹಾ. ಹೌದು. ಏನು?
ನಿನ್ನ ಆತ್ಮ ಸ್ವರ್ಗ ಕಾಣ್ತದ.
ಕಾಂತತಿ.
ಮತ್ ಯಾರ್ದಾರ ನಡಬಾರ್ಕ ಬಂದವ್ರ ಹೆಸರು ಹೇಳ್ಕೊತವ ಅದಂದ್ರ
ಹಾ, ಇವ್ರ ಹಂಗಲ್ ತಗದ್ ಇವ್ರದ.
ಹುಚ್ಚಿ.
ಮೋಗ ಮಾಡಿದಾನಿ ಬಿಟ್ಟು ಮಗ ಮಾಟ ಮಾಡಿದಾನ ಹೆಸರು ಹೇಳ್ತಾರ ಅವ್ರು.
ಅಂದ್ರ ಯಾವಾರ ಹಿಂಗದ.
ಹಾ ಹಾ. ಹೌದು.
ಈ ಹೆಣ್ಣ ಆಡವರಿಗೆ ಹೆಂಗ ಹಂಕಾರದಲ್ಲ, ಹಂಗ ಪಾರ್ವತ ದೇವಿಗೆ ಹಂಕಾರ ಬಂದಿತ್ತು.
ಹಾ ಹಾ. ಬಂದಿತ್ತು.
ಹೆಂಗಪ್ಪ ಅಂತಂದ್ರ.
ಹೌದು.
ಮುಗಿಸ್ಕೋರಿ, ಮುಂದಿನವ್ರು ಕೊಡ್ರಲ್ಲ.